ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಹೆಸರಿಡಿದು ಕರೆಯುವ ದೇವರು. ಅದಕ್ಕೆ ಆಧಾರವಾಗಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ನಲವತ್ತ್ಮೂರು ಒಂದನೆಯ ವಚನ. ಈಗಲಾದರೂ ಯಾಕೋಬ ವಂಶವೇ, ಇಸ್ರಾಯೇಲ್ ಸಂತಾನವೇ, ನಿನ್ನನ್ನು ಸೃಷ್ಟಿಸಿ ರೂಪಿಸಿದವನಾದ ಯೆಹೋವನು ಹೀಗೆನ್ನುತ್ತಾನೆ, ಭಯಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದ್ದೇನಲ್ಲ, ನಿನ್ನ ಹೆಸರಿಡಿದು ಕರೆದೆನಲ್ಲ, ನೀನು ನನ್ನವನೇ. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ದೇವರು ಹೇಳುತ್ತಾ ಇದ್ದಾರೆ, ನೀನು ಭಯಪಡಬೇಡ, ನಿನ್ನ ಹೆಸರಿಡಿದು ನಾನು ಕರೆದಿದ್ದೇನೆ, ನೀನು ನನ್ನವನೇ. ನಮ್ಮ ದೇವರು ಹೆಸರಿಡಿದು ಕರೆಯುವಂಥ ದೇವರು. ದೇವರು ನಮ್ಮನ್ನು ಗುಂಪಿನಿಂದ ಕರೆಯಲಿಲ್ಲ, ದೇವರು ನಮ್ಮನ್ನು ಹೆಸರಿಡಿದು ಕರೆಯುತ್ತಾರಂತೆ. ನೋಡ್ರಿ, ಯಾರಾದರೂ ಪ್ರೀತಿಯಿಂದ ನಿಮ್ಮ ಹೆಸರಿಡಿದು ಕರೆದಾಗ ನಮಗೆ ಎಷ್ಟೋ ಸಂತೋಷವಾಗ್ತದೆ. ಕೆಲವು ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಪ್ರೀತಿಯಿಂದ ಮುದ್ದಾದ ಹೆಸರಿನಿಂದ ತಮ್ಮ ಮಕ್ಕಳನ್ನು ಕರೆಯುತ್ತಾರೆ. ಪುಟ್ಟ, ಪುಟ್ಟಿ, ಚಿನ್ನು, ಸ್ವೀಟಿ ಎಂಬುದಾಗಿ ಕರೆಯುತ್ತಾರೆ. ಕೆಲವರು ನೋಡ್ರಿ, ಏ ಕಪ್ಪು ಪ್ಯಾಂಟ್ ಶರ್ಟು, ಏ ಕರಿಯ, ಏ ಬಿಳಿಯ, ಏ ಡುಮ್ಮಿ, ಏ ಡುಮ್ಮ ಅಂಥೇಳಿ ಕೋಪದಿಂದ ಕರೀತಾರೆ. ಇನ್ನು ಕೆಲವರು ಏ ಎಮ್ಮೆ, ಕತ್ತೆ, ಹಾ ಆ ಮಂಕಿ, ಡಾಂಕಿ ಏನೆಂಬುದಾಗಿ ಕರೆಯುತ್ತಾರೆ. ಆದರೆ ಓದಿದ ವಾಕ್ಯ ಭಾಗದಲ್ಲಿ ನೋಡ್ತೇವೆ, ದೇವರು ನಮ್ಮನ್ನು ಹೆಸರಿಡಿದು ಕರೀತಾರಂತೆ. ಹೆಂಗೆ ಕರೀತಾರೆ? ಯೇಸು ಸ್ವಾಮಿಯನ್ನು ನೋಡಬೇಕೆಂಬಂಥ ಹಂಬಲದಿಂದ ಆಲಯದಲ್ಲಿ ಮರವನ್ನು ಹತ್ತಿ ಕುಳಿತಂಥ ಜಕ್ಕಾಯನು, ಅವನು ಬಹಳ ಕುಳ್ಳನಾಗಿದ್ದ. ಹಲೋ ಕುಳ್ಳ, ಕೆಳಗೆ ಬಾಪ ಅಂತ ಯೇಸು ಸ್ವಾಮಿ ಕರೀಲಿಲ್ಲ. ಜಕ್ಕಾಯನೇ, ತಟ್ಟನೆ ಇಳಿದು ಬಾ, ಇವತ್ತು ನಾನು ನಿನ್ನ ಮನೆಗೆ ಬರ್ತೇನೆ, ನಿನ್ನ ಮನೆಯಲ್ಲಿ ನಾನು ಊಟ ಮಾಡಲಿಕ್ಕಿದ್ದೇನೆ. ಹೆಸರು ಹಿಡಿದು ಕರೆದ ತಕ್ಷಣವಾಗಿ ಜಕ್ಕಾಯನಿಗೆ ಎಷ್ಟು ಸಂತೋಷವಾಗಿರಬಹುದಲ್ವ? ಮೋಶೆಯು ತನ್ನ ಮಾವನ ಕುರಿಗಳನ್ನು ಆ ಹೋರೆ ಬೆಟ್ಟದಲ್ಲಿ ಮೇಯಿಸುತ್ತಿರುವಾಗ ಮೋಶೆ ಮೋಶೆ ಎಂಬುದಾಗಿ ಹೆಸರಿಡಿದು ಕರೆದ್ರಂತೆ. ಚಿಕ್ಕ ವಯಸ್ಸಿನಲ್ಲೇ ಇರುವಾಗ ಸಾಮುವೇಲನನ್ನು ಆ ತಾಯಿ ಆಲಯಕ್ಕೆ ಬಿಟ್ಟು ಬರುತ್ತಾಳೆ. ಚಿಕ್ಕ ವಯಸ್ಸರೇ ಅವನಿಗೆ. ಆದರೆ ಆ ಚಿಕ್ಕ ಬಾಲಕನಾದ ಸಾಮುವೇಲನನ್ನು ದೇವರು ಹೇಗೆ ಕರೆಯುತ್ತಾ ಇದ್ದಾರೆ? ಸಾಮುವೇಲನೇ, ಸಾಮುವೇಲನೇ.
ಅಸಡ್ಡೆ ಮಾಡಲಿಲ್ಲ, ಹೆಸರಿಡಿದು ಕರೆದರು. ದಮಸ್ಕದ ಹಾದಿಯಲ್ಲಿ ಸಭೆಯನ್ನು ಹಿಂಸೆ ಪಡಿಸುತ್ತಾ ಇದ್ದಂಥ ಸೌಲನನ್ನು ಕೂಡ ನೋಡಿ ದೇವರು ಹೇಳ್ತಾ ಇದ್ದಾರೆ, ಸೌಲನೇ ಸೌಲನೇ, ಯಾಕೆ ನನ್ನನ್ನು ಹಿಂಸೆ ಪಡಿಸುತ್ತೀ? ನೋಡ್ರಿ, ಇವೆಲ್ಲ ಭಕ್ತರನ್ನ ಹೆಸರಿಡಿದು ಕರೆದ ದೇವರು ಇವತ್ತು ನಮ್ಮ ಜೀವಿತದಲ್ಲಿ ಸಹ, ಓ ಸ್ತೋತ್ರ, ನಮ್ಮನ್ನು ಸಹ ಹೆಸರಿಡಿದು ಕರೆಯುವ ದೇವರು. ಈ ಕಾಲಘಟ್ಟದಲ್ಲಿ ಸಹ ದೇವರು ನಮ್ಮ ಹೆಸರಿಡಿದು ಕರೆಯುವಂಥವರಾಗಿದ್ದಾರೆ. ಕರ್ತನಿಗೆ ನಿಮ್ಮ ಹೆಸರು ಮಾತ್ರವಲ್ಲರೆ, ನಿಮ್ಮ ಕುರಿತು ಒಂದೊಂದು ವಿವರಗಳು ಎಲ್ಲವೂ ಆತನಿಗೆ ಗೊತ್ತಿದೆ. ನಿಮ್ಮ ವಿಳಾಸವೂ ಸಹ ದೇವರಿಗೆ ಗೊತ್ತಿದೆ. ನೋಡ್ರಿ, ಆ ಕೊರ್ಲೇನೆಂಬಂಥ ವ್ಯಕ್ತಿಗೆ ದೇವರು ದರ್ಶನ ಕೊಟ್ಟಾಗ ಪೇತ್ರನು ಎಲ್ಲಿದ್ದಾನೆ, ಯಾವ ವಠಾರದಲ್ಲಿದ್ದಾನೆ, ಯಾವ ಬೀದಿಯಲ್ಲಿದ್ದಾನೆ, ಓ ಸ್ತೋತ್ರ, ಯಾವ ಮನೆಯಲ್ಲಿದ್ದಾನೆ, ಫುಲ್ಲು ಒಂದು ಪೋಸ್ಟ್ ಆಫೀಸ್ಗೆ ಅಡ್ರೆಸ್ ಹೆಂಗೆ ಕಳಿಸ್ತೀವೋ ಅದೇ ಥರ ಪೂರ್ಣ ವಿಳಾಸವನ್ನೇ ತಿಳಿಸಿ ಕಳಿಸುತ್ತಿದ್ದಾರೆ. ಅದೇ ದೇವರಿಗೂ ಸ್ತೋತ್ರ. ಅವರಿಗೆ ಯಾವುದು ಮರೆಯಾಗಿಲ್ರಿ. ಹಲ್ಲೆಲೂಯ. ನಿಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಅವರಿಗೆ ಗೊತ್ತು, ಏನಾಗ್ತಾ ಇದೆ ಅವರಿಗೆ ಗೊತ್ತು. ಪ್ರೀತಿಯುಳ್ಳ ದೇವ ಜನರೇ, ನಿಮ್ಮ ಹೆಸರು ಮಾತ್ರವೇ ಅಲ್ಲ, ನಿಮ್ಮ ಹೋರಾಟಗಳು, ಕಷ್ಟ ಸಂಕಟಗಳು, ಸಮಸ್ಯೆಗಳು ಎಲ್ಲವೂ ಅವರಿಗೆ ತಿಳಿದಿರುವಾಗ ಭಯಪಡಬೇಡ್ರೆ, ಅವರೆಲ್ಲ ನೋಡ್ಕೊಳ್ತಾರೆ. ಹಲ್ಲೆಲೂಯ. ನಮ್ಮನ್ನು ನೋಡಿಕೊಳ್ಳುವಂಥ ಎಲ್ರೋಹಿ ದೇವರು ಅವರು, ನಮ್ಮನ್ನು ನಡೆಸುವಂಥ ಎಬಿನೇಸರ್ ದೇವರು ಅವರು. ಅವರನ್ನ ನಂಬ್ರಿ. ಸ್ವಾಮಿ, ನನ್ನ ಲೈಫನ್ನು ನೀವು ನಡೆಸ್ರಿ, ಮುನ್ನಡೆಸ್ರಿ, ನೀವೇ ನನ್ನ ಜೀವಿತದ ನಾವಿಕನಾಗಿರಿ ಎಂಬುದಾಗಿ ಒಪ್ಪಿಸಿಕೊಡ್ರೆ. ಹೆಸರಿಡಿದು ಕರೆಯುವ ದೇವರು ನಿಮ್ಮನ್ನು ಅದ್ಭುತವಾಗಿ ನಡೆಸಲಿಕ್ಕಿದ್ದಾರೆ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ನಿಮ್ಮ ವಚನವನ್ನು ಧ್ಯಾನಿಸಿದ ಹಾಗೆ ನೀವು ಹೆಸರಿಡಿದು ಕರೆಯುವ ದೇವರು, ನೀನು ನನ್ನವನೇ ಎಂಬುದಾಗಿ ಹೇಳಿದ್ದೀರಪ್ಪ ದೇವರೇ. ಅದೇ ವಿಧದಲ್ಲಿ ಸ್ವಾಮಿ ದೇವರೇ, ನೀವು ಓ ಸ್ತೋತ್ರ ನಮ್ಮನ್ನು ತಾಯಿಯ ಗರ್ಭದಲ್ಲೇ ಕಂಡಂಥ ದೇವರು. ನಮ್ಮ ಪರಿಸ್ಥಿತಿಗಳನ್ನು ನೋಡ್ರಪ್ಪ, ಹೋರಾಟಗಳನ್ನು ನೋಡ್ರಪ್ಪ. ಈ ವಿಡಿಯೋ ವಾಚ್ ಮಾಡ್ತಿರುವಾಗ ಅನೇಕರ ಜೀವಿತದಲ್ಲಿ ಸಂಕಷ್ಟಗಳು, ಹೋರಾಟಗಳಿದೆ. ಯೇಸುವಿನ ನಾಮದಲ್ಲಿ ದೇವರೇ ಒಂದು ದೊಡ್ಡ ಬಿಡುಗಡೆಯನ್ನು ಕೊಡ್ರೆ ಅಪ್ಪ. ಹೆಸರಿಡಿದು ಕರೆಯುವ ದೇವರು ನಿನ್ನ ಮಕ್ಕಳಿಗೊಂದು ಅದ್ಭುತ ಮಾಡ್ರಿ, ಒಂದು ಅತಿಶಯ ನಿನ್ನ ಮಕ್ಕಳ ಜೀವಿತದಲ್ಲಿ ಸಂಭವಿಸಲಿ ಎಂಬುದಾಗಿ ನಾನು ಪ್ರೇಯರ್ ಮಾಡ್ತೀನಪ್ಪ. ಒಪ್ಪಿಸಿಕೊಡ್ತಾನೆ, ದೊಡ್ಡ ಕಾರ್ಯ ಮಾಡ್ರಿ ದೇವರೇ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಈ ಹೊಸ ದಿನದಲ್ಲಿ ಕೂಡ ನಿನ್ನ ಜನರನ್ನು ಅದ್ಭುತವಾಗಿ ನಡೆಸ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ಹೆಸರಿಡಿದು ಕರೆಯುವ ದೇವರಿಗೆ ನಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ಟು ಅವರನ್ನು ನಂಬೋಣ. ದೇವರು ಮಹತ್ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.